ಎಲ್ಲ ರೈತ ಬಾಂಧವರಿಗೆ ರೈತ ಮಿತ್ರ vlogs ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ರೈತರೇ. ಇವತ್ತಿನ ವಿಡಿಯೋದ ನೋಡ್ತೀರಿ ರೈತರೇ, ಇದು ಎಸ್ ಎನ್ ಕೆ ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಕಬ್ಬು ನೋಡ್ರಿ. ಇದು ಎಸ್ ಎನ್ ಕೆ ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ಎರಡನೇ ಕುಳಿಯರಿದ. ಕಟಾವಾದ್ಮೇಲೆ ಎಷ್ಟು ತಿಂಗಳಾತಂದ್ರೆ ಹೇಳಬೇಕು ರೈತರೇ, ಮೂರು ತಿಂಗಳದ ಕಬ್ಬು ಆಗೈತ್ರಿ. ಈಗ ಅದು ಸದ್ಯ ಮೂರು ತಿಂಗಳಾತ್ರಿ ಕಟಾವಾಗಿ. ನೋಡ್ರಿ, ಕಬ್ಬು ಮಾತ್ರ ಎತ್ತಂತ್ರು ಹೋಗೈತ್ರಿ ನೋಡ್ರಿ. ಈಗೆಲ್ಲ ಅಂದ್ರು ನಾಲ್ಕರಿಂತ್ರ ಐದು ಫೂಟ್ ತನಕ ಎತ್ತರ ಬೆಳವಣಿಗೆ ಆಗೈತ್ರಿ. ಇದು ಎಸ್ ಎನ್ ಕೆ ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ರೀ. ಮರಿನೂ ನೋಡ್ರಿ, ಮರಿ ಸಂಖ್ಯೆ ಮಾತ್ರ ನೋಡ್ರಿ ಎಷ್ಟು ಬಂದಾವ್ರಿ ಮರಿ ಸಂಖ್ಯೆ. ಎರಡು, ನಾಲ್ಕು, ಆರು, ಎಂಟರ ತನಕ ಮರಿ ಸಂಖ್ಯೆ ಬಂದೈತ್ರಿ. ಕಬ್ಬು ನೋಡ್ರಿ ಹೆಂಗೈತ್ರಿ, ಹೆಂಗೆ ಕುಡಿಯತ್ರಿ ಸಾಲಿ ಸಾಲಿ. ಈಗ ಬರೀ ಮೂರು ತಿಂಗಳದಾಗ ಕುಳಿ ಕಬ್ಬು ನೋಡ್ರಿ ಇದೀಗ ಮಾತ್ರ ಪದ ಸರಿ. ಇಳುವರಿ ಈಗ ಮೂವತ್ತು ಗುಂಟೆದಾಗ ಎಷ್ಟು ಟನ್ ಬಿದ್ದೈತ್ರಿ? ನಲವತ್ತೈದು ಟನ್ ಆಗೈತ್ರಿ. ಈ ಸಲ ಹಚ್ಕಬ್ಬು ಅಷ್ಟ ಕುಳಿನೂ ಆಗ್ಬೇಕ್ರಿ ಅನ್ನೋದ ನಮ್ಮ ಟಾರ್ಗೆಟ್ ಆಗೈತ್ರಿ ರೈತರೇ. ನೋಡ್ಬೋದು, ಕಬ್ಬು ಮಾತ್ರ ಇದೆಲ್ಲ ತಡ್ಕೋತೈತ್ರಿ, ನೀರಿಗೆ ಸಹ ತಡ್ಕೋತೈತ್ರಿ. ಇದು ನೀರಿಗೆ ಸಹ ತಡ್ಕೋತೈತ್ರಿ. ಗೊಬ್ಬರದ ಮಾತ್ರ ಒಂದು ಡೋಸ್ ಗೊಬ್ಬರ ಆಗೈತ್ರಿ, ಒಂದು ಸ್ಪ್ರೇ ಒಮ್ಮೆ ಗೊಬ್ಬರ ಎರಡು ಡೋಸ್ ಒಟ್ಟ ಆಗೈತ್ರಿ ಬರೀ. ಇದಕ್ಕೆ ಮತ್ತೇನೂ ಆಗಿಲ್ರಿ. ನೋಡ್ಬೋದು ರೈತರೇ, ಕಬ್ಬು ಮಾತ್ರ ನೋಡ್ರಿ ನೀವು ಹೆಂಗೆ ಬಂದೈತ್ರಿ ನೋಡ್ರಿ. ಪೂರಾ ಸ್ಕ್ರೀನ್ದಾಗ ಮ್ಯಾಲ ಕಾಣ್ತಾ ಇದೆ ನೋಡ್ರಿ. ಹೈಟೆಕ್ ನಿಂತು ವಿಡಿಯೋ ನೋಡಾರಿ ಎಲ್ಲರೂ ನೋಡತ್ತಿರ್ಲ ರೈತರೇ. ಇದೇ ನೋಡ್ರಿ ಎಷ್ಟು ಪ್ಲಾಂಟ್ರ ಇದೇ ನೋಡ್ರಿ. ಕಬ್ಬು ಮಾತ್ರ ಫಸ್ಟ್ ಕ್ಲಾಸ್ಲೇ ಬಂದೈತಿ. ಎಲಿ ಪಲಿ ರೋಗ ನೋಡ್ಬೋದು, ಎಲಿಗದು ಏನೂ ಇಲ್ಲ ನೋಡ್ರಿ ರೈತರೇ, ರೋಗ ಏನೂ ಇಲ್ಲ ನೋಡ್ರಿ ಇಲ್ಲಿ. ರೋಗ ಮಾತ್ರ ಏನೂ ಇಲ್ರಿ. ಕಬ್ಬು ಮಾತ್ರ ತಿಂಡಿಲೇ ಬಂದೈತ್ರಿ ರೈತರೇ, ನೋಡ್ಬೋದು. ಆದ್ರ ನೀರ ಇನ್ನೊಂದು ಸ್ವಲ್ಪ ನೀರು ಇದಕ್ಕೆ ಕಡಿಮೆ ಆಗೈತ್ರಿ ಈಗ. ಅದ್ರ ಸಂಬಂಧ ಇನ್ನೊಂದು ಸ್ವಲ್ಪ ನೀರು ಹೆಚ್ಚಾಗ ಬಿಡ್ಬೇಕಾಗೈತ್ರಿ ಇದಕ್ಕೆ. ಕಬ್ಬಿಗೆ ನೀರು ಒಂದು ಸ್ವಲ್ಪ ಕಡಿಮೆ ಆದ ಸಂಬಂಧ ಏನಾಗೈತ್ರಿ, ರೌಂಡ್ ತೊಳಗೆ ಒಂದು ಸ್ವಲ್ಪ ಒಣಗಾದೈತ್ರಿ, ಕಾಣ್ತೈತ್ರಿ ರೈತರೇ. ಒಣಗಿದಂಗೆ ಏನಾಗೈತ್ರಿ, ಅದು ನೀರು ಕಡಿಮೆ ಆದ ಸಂಬಂಧ ಆಗೈತ್ರಿ. ಮರಿ ನೋಡ್ರಿ ಎಷ್ಟು ಮರಿ ಬಂದಾವ ನೋಡ್ರಿ ರೈತರೇ. ಈ ರೀತಿ ಮರಿ ಬಂದಾವ್ರಿ. ಕಬ್ಬು ಮಾತ್ರ ಗದಿ ಗದಿನ ಆಗೈತ್ರಿ ಅದು ಮಾತ್ರ. ಕಬ್ಬು ಮಾತ್ರ ಫಸ್ಟ್ ಕ್ಲಾಸ್ಲೇ ಬಂದೈತ್ರಿ. ಎಸ್ ಎನ್ ಕೆ ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು ರೀ. ನೋಡ್ರಿ, ಕಬ್ಬು ಮಾತ್ರ ತಿಂಡಿಲೇ ಬಂದೈತಿ. ಸುಂಕ ಪಂಕ ಏನೂ ಇಲ್ರಿ. ಈಗ ಬೇಕಾದಂಗೆ ಅಡ್ಯಾಡ್ರಿ, ಒಳಗೆ ಬೇಕಾದಂಗೆ ಅಡ್ಯಾಡ್ರಿ. ಕಬ್ಬು ಮಾತ್ರ ಫಸ್ಟ್ ಕ್ಲಾಸ್ಲೇ ಬಂದೈತ್ರಿ ಹೇಳ್ಬೇಕಾರ. ಇದು ಎಸ್ ಎನ್ ಕೆ ಹದಿಮೂರು ಸಾವಿರದ ಮುನ್ನೂರ. ಈ ಕಬ್ಬು ಹಚ್ಚೋದಂದ್ರೆ ಯಾವಾಗ ಹಚ್ಬೇಕಂದ್ರೆ ರೈತರಿಗೆ ಹೇಳ್ಬೇಕಾದ್ರೆ ಇದನ್ನು ಯಾವಾಗ ನಾಟಿ ಮಾಡಿದರೆ ಉತ್ತಮ ಅಂದರೆ ಆಗಸ್ಟ್ನಲ್ಲಿ ನಾಟಿ ಮಾಡ್ಬೇಕ್ರಿ. ಇದನ್ನು ಆಗಸ್ಟ್ನಲ್ಲಿ ನಾಟಿ ಮಾಡಿದ್ರೆ ಅಂತೂ ಮುಂದಿನ ವರ್ಷ ಇದಕ್ಕೆ ಫ್ಯಾಕ್ಟ್ರಿ ಸೀಸನ್ ಚಾಲೂ ಆಗೋಕೆ ಕಬ್ಬು ಮಾತ್ರ ಇಳುವರಿ ಫುಲ್ ಬೀಳ್ತೈತ್ರಿ. ಹನ್ನೆರಡರಿಂದ ಹದಿಮೂರು ತಿಂಗಳು ಕಬ್ಬು ಆಕೈತ್ರಿ, ಇಳುವರಿ ಮಾತ್ರ ಫುಲ್ ಬೀಳ್ತೈತಿ. ಫ್ಯಾಕ್ಟ್ರಿ ಚಾಲೂ ಆಗೋ ಸಂದಿಗೆ ಹಚ್ಬೇಕು, ಹೊಳ್ಳಿ ಫ್ಯಾಕ್ಟ್ರಿ ಚಾಲೂ ಆಗೋ ಸಂದಿಗೆನ ಕಡಿಸ್ಬೇಕ್ರಿ. ಅಂದ್ರೆ ಕಬ್ಬು ಮಾತ್ರ ಇಳುವರಿ ಫುಲ್ ಬೀಳ್ತೈತ್ರಿ. ಜೂನ್ ಪ್ಲಾಟ್ ಅದು ಹಚ್ಚಿದ್ರೆ ಏನಾಕೈತ್ರಿ ರೈತರಿಗೆ ಹೇಳ್ಬೇಕಾದ್ರೆ, ಕಬ್ಬು ಈಟ ಇರ್ತೈತ್ರಿ ಖರೆ, ಆದ್ರೆ ಇಳುವರಿ ಒಂದು ಸ್ವಲ್ಪ ಕಡಿಮೆ ಆಕೈತ್ರಿ. ಇಳುವರಿ ಕಡಿಮೆ ಆಕೈತ್ರಿ ಅಂದ್ರೆ ಬರೀ ನೀರೇ ಇರ್ತೈತ್ರಿ, ಸಕ್ಕರೆ ಅಂಶ ಕಡಿಮೆ ಇರ್ತೈತ್ರಿ. ಈಗ ದೌಡ್ ಕಟಾವು ಆತಾರ. ಅದ್ರ ಸಂಬಂಧ ಎಲ್ಲ ರೈತರಿಗೆ ಹೇಳೋದಂದ್ರೆ ಕಬ್ಬು ಮಾತ್ರ ಫಸ್ಟ್ ಕ್ಲಾಸ್ಲಿ ಬಂದೈತೆ ನೋಡ್ರಿ. ಇದು ಕಬ್ಬು ಮಾತ್ರ ಫಸ್ಟ್ ಕ್ಲಾಸ್ಲಿ ತಿಂಡಿಲಿ ಕಬ್ಬು ಮಾತ್ರ ಬಂದೈತ್ರಿ. ಎಸ್ ಎನ್ ಕೆ ಹದಿಮೂರು ಸಾವಿರದ ಮುನ್ನೂರ ಎಪ್ಪತ್ನಾಲ್ಕು. ಇನ್ನೂ ಯಾರು ಹೊಸ್ದಾಗಿ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ರೈತರೇ. ವಿಡಿಯೋ ಇಷ್ಟವಾದರೆ ಲೈಕ್ ಕೂಡ ಮಾಡಿ ರೈತರೇ.